ಅಂತ ಒಬ್ರಿಗೆ ರೆಡ್ ಸರ್ಟಿಫಿಕೇಟ್ ಕೊಡೋದಕ್ಕೆ 2,500 ರೂಪಾಯಿ ಇಸ್ಕೊಂಡಿದ್ದಿಲ್ಲ. ಫೋನ್ ಪೇ ತೆಗೀರಿ, ಫೋನ್ ಪೇ ತೆಗೀರಿ, ತೋರಿಸ್ತೀನಿ ಅಡ್ರೆಸ್ ಯಾರ್ದು ಅಂತ ಹೇಳ್ತೀನಿ.
ವಿದ್ಯಾಸಾಗರ್ ಸರ್, ಫೋನ್ ಪೇ
ಫೋನ್ ಪೇ ಡೀಟೇಲ್ಸ್ ತೆಗೀರಿ ಸುರೇಶ್ ಅವರೇ, ನಿಮ್ದು ಫೋನ್ ಪೇ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ತೆಗೀರಿ.
ನಿಮ್ ಫೋನ್ ಪೇ ತೆಗೀರಿ ಅಂತವ್ರೆ.
ಅದು ತೆಗಿಯಕ
ಆಗಲ್ಲ ಅಲ್ಲ? ಆಗುತ್ತೆ ಆಗಲ್ಲ?
ತೆಗಿತೀವಿ ಸರ್.
ತೆಗಿತೀರಾ? Very good.
ಇಷ್ಟಿಗೆ ಹೋಗ್ಬಿಡು ಸೀದಾ. ಹಾ, ಬಂತಲ್ಲ ಅಲ್ಲೇ ಎರಡನೇದೇ ಎರಡೂವರೆ ಅಂತ.
ಇವೆಲ್ಲ ಯಾವ ದುಡ್ಡು ಬಂದಿರೋದು ನಿಮ್ಗೆ?
ಸರ್, ಇದೆಲ್ಲ ನಮ್ದು ಪರ್ಸನಲ್ ದುಡ್ಡುಗಳು ಅವೆಲ್ಲ.
ಹೌದಾ?
ಹಾಂ
ಏನ್ ಬಿಸ್ನೆಸ್ ಮಾಡ್ತೀರಾ?
ಎರಡೂವರೆ
2,500, 5,000.
ಇದೆ.
ಸರ್, ಅದೆಲ್ಲ ನಮ್ದು. ಅದು ನಾವು ನಮ್ಮ ಮನೆಯವರು ನಮ್ಗೆ ನಮ್ಮ ಹುಡುಗರು ಹಾಕೋದು ಅದೇನೋ ಮಾಡೋದು ಅವರು.
ಓಕೆ ಓಕೆ, ಆಯ್ತು. ಅದೇನು ಅದಕ್ಕೆಲ್ಲ ಗೊತ್ತಾಗುತ್ತಲ್ವಾ ನಿಮ್ಮ ಮನೇಲಿ ಹಾಕಿರೋದು ನಿಮ್ಗೆ ಯಾವ್ದು ಅಂತ.
ಹಾಂ,
4,000, 5,000, 8,000. ಇದು ಒಬ್ರು P1 ಅವ್ರಿಗೆ ದುಡ್ಡು ರಿಸೀವ್ ಆಗಿರೋ ಅಮೌಂಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು. ರಿಸೀವ್ಡ್ 5,000 ಹರೀಶ್ BBMP. ಇವ್ರದಲ್ಲಿ ನಮ್ಮ ವಿದ್ಯಾಸಾಗರ್ ಅವ್ರದ್ದು ಏನ್ ಹೆಸರು ಅವ್ರದ್ದು?
ಯಾರು ಹಾಸ್ಕೊಂಡಿಲ್ಲ ಸರ್.
ವಿಜಯಲಕ್ಷ್ಮಿ ಟೀ ಸ್ಟೋರು.
ಯಾವತ್ತಂತೆ ಮಾಡಿದ್ದೀರಿ?
ಅವ್ರದ್ದು ಇದೆ ಎಲ್ಲ ಇಲ್ಲಿ 2,500 ಇದೆ, ಯಾವುದೋ ಇದೆ.
ಎರಡೂವರೆ.
ಅವ್ರ ಹೆಸರೇನು?
3 2 ದಿನದಿಂದ ನೋಡಿ ಹಂಗೆ ದುಡ್ಡು ಹಾಕಿದ್ ಯಾವತ್ತವ್ರು?
ಏನೋ ಆಗಿದೆ
ದುಡ್ಡು ಬಹುಶಃ ಇವತ್ತು.
ಅವತ್ತೇ ಹಾಕಿದ್ರ ಇಲ್ಲ ಫೈಲ್ ಕೊಟ್ಟಿದ್ದೀನೇ ಹಾಕಿದ್ರಲ್ವೇನ್ರಿ?
ಸರ್. ಅದು ಹೆಸರು ಅವ್ರ ಫೈಲು ಕೊಟ್ಟಿದ್ದು ಬೆಳಿಗ್ಗೆ ಕೊಟ್ಟರು, ಮಧ್ಯಾಹ್ನ ಹಾಕಿದ್ರು.
ಸಂಜೆ ದುಡ್ಡು ಹಾಕಿದ್ರು. ಯಾವ 2 ದಿವಸದಿಂದ ನೋಡಿ 2
ಹಾಂ, ಅವ್ರ ಹೆಸರು ಏನಂತ ಗೊತ್ತಿಲ್ವಲ್ಲ ಸರ್.
ಅದೇ ಒಂದ್ ನಿಮಿಷ ಆಯ್ತು, ನಾವು ಅಪ್ಲೋಡ್ ಮಾಡೋಣ ಈಗ.
ದಿವಸದಿಂದ
ಅವ್ರಿಗೆ ಆ ಮೊಬೈಲ್ ಅಲ್ಲೇನೆ ಅವ್ರಿಗೆ ದುಡ್ಡು ಹಾಕಿರೋದು ಸ್ಕ್ರೀನ್ ಶಾಟ್ ಇರೋದ್ರಿಂದ, ಮತ್ತೆ ಇವರು ಬಹಳ ಸ್ಮಾರ್ಟ್
ಈಗ ಯಾರು ಹಾಕಿದ್ರು ಏನೋ
2 10 ಇಸ್ಕೊಂಡ್ರೆ ಇದು
ಆಗಿ ಏನು ನಟಿಸ್ತಾ ಇರೋ ಕಾರಣಕ್ಕಾಗಿ ಲೈವ್ ನ ಕಟ್ ಮಾಡಿ ಅವ್ರಿಗೆ ಸ್ಕ್ರೀನ್ ಶಾಟ್ ಅನ್ನ ತೋರಿಸಿ ನಂತರ ಈಗ ಲಂಚ ಇಸ್ಕೊಂಡು.
ಇವ್ರಿಗೆ ಹಾಕಿದ್ರೆ ನಾನು.